ಒಂದಾಗಿಹವೈದು ಭೂತ, ಒಂದಾಗಿಹವೈದು ಭೂತ, ಚಂದ್ರ ಸೂರ್ಯರು ನಂದಿ ವಾಹನ, ಚಂದ್ರ ಸೂರ್ಯರು ನಂದಿ ವಾಹನ, ನಿಮ್ಮ ತನುವಲ್ಲವೇ, ನಿಮ್ಮ ತನುವಲ್ಲವೇ, ನಿಂದು ನೋಡಲು ಜಗವಂದ್ಯನಾಗಿಪ್ಪೇ, ನಿಂದು ನೋಡಲು ಜಗವಂದ್ಯನಾಗಿಪ್ಪೇ, ಇನ್ನು ನಿಂದಿಸುವ ನಾರಯ್ಯ ರಾಮನಾಥ, ಇನ್ನು ನಿಂದಿಸುವ ನಾರಯ್ಯ ರಾಮನಾಥ, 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 ಇನ್ನು ನಿಂದಿಸುವ ನಾರಯ್ಯ ರಾಮನಾಥ.
ಪೂರ್ಣ ರೂಪಿಯಾದ ರಾಮನಾಥನು ಚೇತನಾಚೇತನ ವಸ್ತುಗಳಲ್ಲಿ ವ್ಯಾಪಿಸಿಕೊಂಡಿದ್ದಾನೆ. ಇಲ್ಲಿ ರಾಮನಾಥನನ್ನು ವರ್ಣಿಸುವುದರ ಮೂಲಕ ಜಗತ್ತು ಮತ್ತು ರಾಮನಾಥನ ಸಂಬಂಧವು ವ್ಯಕ್ತವಾಗಿದೆ. ಇಲ್ಲಿರುವ ನದಿಗಳು, ಬೆಟ್ಟಗಳು, ಸೂರ್ಯ, ಚಂದ್ರ, ಜೀವಕೋಟಿಗಳು ಅವನಿಂದಲೇ ಜನಿಸಿ ಅವನಲ್ಲಿಯೇ ಅಡಕವಾಗಿವೆ. ಆದುದರಿಂದ ದಾಸಿಮಯ್ಯನವರು ರಾಮನಾಥನ ಶರೀರವನ್ನು ಜಗತ್ತಿಗೆ ಹೋಲಿಸಿ ಇಲ್ಲಿರುವ ಪಂಚಭೂತಗಳು ಅವನ ಶರೀರದ ಅಂಗಗಳಾಗಿವೆ ಎಂದು ಬಿಡಿ ಬಿಡಿಸಿ ಹೇಳಿದ್ದು ಗಮನಾರ್ಹವಾಗಿದೆ. ಈ ಜಗತ್ತು ರಾಮನಾಥನಿಂದ ತುಂಬಲ್ಪಟ್ಟಿದೆ, ಜಗತ್ತು ಅವನ ಶರೀರವಾಗಿದೆ. ಆದುದರಿಂದ ಇಲ್ಲಿ ಯಾರನ್ನೂ ದುಃಖಿಸಬಾರದು ಎನ್ನುವರು ದೇವರದಾಸಿಮಯ್ಯನವರು.